ತುರುಕ್ತಾವನ್ ಹಾಕೊಂಡು ತಿನ್ನೋ ತಿನ್ನೋ.
ಏ ನಿಧಾನಕ್ಕ.
ವಿಡಿಯೋದಾಗ ಹಂಗೆ ಹಾಕಿ ಎಲ್ಲಾನು ಯೂಟ್ಯೂಬ್ಗ.
ಹೌದು, ಹಿಂಗೆ ಹಾಕೋದು.
ತುರುಕ್ತಾವನೆ ಅಂತ.
ಹಾಕೊಂಡಿದ್ದೀನಿ, ಇದು ಹಬ್ಬಕ್ಕೆ ತಗೊಂಡಿದ್ದು ಕಲರ್. ಬೇಕು.
ಅಕ್ಕ, ಟೇಸ್ಟ್ ಮಾತ್ರ ಬೆಂಕಿ, ಚೆನ್ನಾಗಿದೆ.
ಹಾಂ, ಹೌದಾ? ಹಾಂ, ಕ್ಯೂಟಿ ಎರಡನೇ ಸಲ ಬ್ಯಾಟಿಂಗ್. ಕ್ಯೂಟಿ ಕರೆಕ್ಟಾಗಿ ತಿಂದಿರ್ಲಿಲ್ವಾ? ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಸೊ ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಆಲ್ಮೋಸ್ಟ್ ಇವಾಗ 12 o'clock ಆಗ್ತಾಯಿದೆ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲ ಬೀಗ್ರೂಟಕ್ಕೆ ಒಳಗಡೆ ರೆಡಿ ಆಗ್ತಾಯಿದ್ದಾರೆ.
ಜಡೆ ಟೈಪ್ ಹಾಕೋದಾ?
ಅವಳಿಗೆ
ನೀನೇ ಹಾಕೋ ಹಾಗಾದ್ರೆ. ನಂಗೆ ಜಡೆ ಟೈಪ್ ಬರೋದು.
ಏಯ್, ಫ್ರಂಟಲ್ಲಿ ಆಗ್ತಿಲ್ಲ, ಫ್ರಂಟ್ ಹೇರ್ ಸ್ಟೈಲು ನೀನು ಹಾಕ್ತಿದ್ದಲ್ಲ ಕ್ಯೂಟಿಗೆಲ್ಲ.
ಏನ್ ಗೊತ್ತಕ್ಕ, ಇಷ್ಟ ತಗೋ, ಇದೊಂದ್ ತಗೋ ಅಷ್ಟೇ. ಇದ್ ತಗೊಂಡ್ಬಿಟ್ಟು ಈ ತರ.
ಹೊಸ ಮದುವೆ ಹುಡುಗಿ ನಮ್ಮ ಮನೇಲಿ ರೆಡಿ ಆಗ್ತಾಯಿದ್ರು. ಸೊ ಹೇರ್ ಸ್ಟೈಲ್ ಹಾಕ್ಕೊಡೋಕ್ಕೆ ಹರ್ಷಿತಾ ಟ್ರೈ ಮಾಡ್ತಾಯಿದ್ಲು. ಹರ್ಷಿತಾಗೆ ಏನಕ್ಕೆ ಬಿಟ್ವು ಅಂದರೆ, ಹರ್ಷಿತಾ ಸ್ವಲ್ಪ ಹೇರ್ ಸ್ಟೈಲ್ ಎಲ್ಲ ಮಾಡೋಳು, ಕ್ಯೂಟಿ ತಲೆ ಅವಳ ಕೂದಲಿಗೆಲ್ಲ ಜಾಸ್ತಿ ಇವಳೇ ಜಡೆ ಹಾಕ್ತಾಯಿದ್ದ. ಹಾಗಾಗಿ ಹುಡುಗಿಗೂ ಒಂದು ಹೇರ್ ಸ್ಟೈಲ್ ಮಾಡು ಅಂತ ಬಿಟ್ಟರೆ ಯಾಕೋ ಫುಲ್ಲು ಕನ್ಫ್ಯೂಸ್ ಆಗ್ತಾಯಿದ್ಲು. ಸೊ ಹುಡುಗಿ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಇದೇ ಥರ ಹೇರ್ ಸ್ಟೈಲ್ ಬೇಕು ಅಂತ ಹೇಳ್ತಾಯಿದ್ರು. ಏನಂದರೆ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದೊಂದು ಕಷ್ಟ, ಮೇಕಪ್ ಎಲ್ಲ ಮಾಡಿಬಿಡ್ಬೋದು, ಬಟ್ ಹೇರ್ ಸ್ಟೈಲ್ ನಾವು ಮಾಡ್ಕೊಳ್ಳೋದಕ್ಕಾಗಲ್ಲ, ಅದೇ ಪ್ರಾಬ್ಲಮ್ಮು. ಅದಾದಮೇಲೆ ನಾವು ಅವ್ರನ್ನ ಮನೇಲಿ ಬಿಟ್ಬಿಟ್ಟು ಸೊ ಜ್ಯುವೆಲರಿ ಶಾಪಿಗೆ ಬಂದಿದ್ವು. ಸೊ ಗಿಫ್ಟ್ ಕೊಡೋದಕ್ಕೆ ನಾನು ಮದುವೆಲಿ ಕೊಟ್ಟಿರಲಿಲ್ಲ. ಸೊ ಅಲ್ಲಿ ಎಲ್ಲೇ ಕ್ಯಾರಿ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಅಷ್ಟು ದೂರ ಅಂದ್ಬಿಟ್ಟು, ಸೊ ಬಂದಾದಮೇಲೆ ಇಲ್ಲೇ ಕೊಟ್ರಾಗತ್ತೆ, ಮನೆ ಹತ್ರ ಫಂಕ್ಷನ್ ಮಾಡ್ತಾರೆ ಎಲ್ಲ, ಅಲ್ಲೇ ಕೊಟ್ರಾಗತ್ತೆ ಅಂತ ಸುಮ್ಮನೆ ಅದೇ. ಬಟ್ ಅದು ಮಾಡಿದ ತಪ್ಪಿಂದ ಏನಾಯಿತು ಅಂದರೆ ಡಬಲ್ ಪೇ ಮಾಡ್ದಂಗಾಯ್ತು. ಯಾಕೆಂದರೆ ನಾವು ತೊಗೋಬೇಕಾದ್ರೆ ಒಂದು ರೇಟ್, ನಾನು ಮದುವೆ ಟೈಮಲ್ಲಿ ನಮ್ಮ ಅತ್ತಿಗೆಗೆಲ್ಲ ಕೊಡಿಸಿದ್ದು ಅವಾಗ ಒಂದು ರೇಟ್ ಇತ್ತು, ಇವಾಗ ತೊಗೊಂಡಾಗ ಆಲ್ಮೋಸ್ಟ್ 100 ರುಪೀಸ್ ಅಷ್ಟು ಜಾಸ್ತಿ ಆಗಿತ್ತು. ಸೊ ಆದ್ದರಿಂದ ಅನಿ ಕೈಲೂ ಕೂಡ ಬೈಸ್ಕೊಂಡೆ, ಏಕೆಂದರೆ ಅವ್ರು ಆಲ್ರೆಡಿ ತಗೋಂತ ಅಮೌಂಟ್ ಕೊಟ್ಟಿದ್ರು, ನಾನೇ ತೊಗೊಂಡಿರಲಿಲ್ಲ. ಸೊ ಇವಾಗ ಡಬಲ್ ಪೇ ಮಾಡಿ ತೊಗೊಳ್ಳೋ ಥರ ಆಯಿತು. ಅದಾದಮೇಲೆ ಬಾಸುಗೆ ಹಾಗೇನೆ ಸ್ಟಡ್ಡು ತೊಗೊಂಡೆ ಎರಡು. ಸೊ ಅವ್ನ ಕಿವಿದು ಇದು ಲೋಲಕ್ಕೆ ಹಾಕಿದ್ವಲ್ಲ, ಅದು ಕಿತ್ತು ಬಂದಿತ್ತು. ಸರಿ ಅಂದ್ಬಿಟ್ಟು ಅದು ಕಟ್ ಮಾಡಿಸ್ಬಿಟ್ಟು ಈ ಥರ ಓಲೆ ಥರ ಹಾಕೋಣ ಅಂದ್ಬಿಟ್ಟು ಎರಡು ತೊಗೊಂಡೆ. ಅದಂತೂ ಕೇಳೋದೇ ಬೇಡ, ಈ ಚಿಕ್ಕ ಚಿಕ್ಕ ಪುಟಾಣಿದಕ್ಕೇನೆ ಅವ್ರು ಹೇಳೋ ರೇಟ್ ನೋಡಿದರೆ ಇನ್ನು ದೊಡ್ಡ ದೊಡ್ಡ ಗೋಲ್ಡ್ ಎಲ್ಲ ತೊಗೊಂಡು ಹಾಕೊಳಕ್ಕಾಗುತ್ತಾ ಅನ್ನೋ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಅನ್ನೋ ಥರ ಆಗುತ್ತೆ. ಸೊ ಒಂದು ತಗೊಳಕ್ಕೆ ಹೋಗಿ ಎರಡು ತೊಗೊಂಡು ನಮ್ಮ ಮನೆ ಜೋಬಿಗೆ ಟ್ಯಾಕ್ಸ್ ಹಾಕಿಸ್ಕೊಂಡು ಕರ್ಕೊಂಬಂದೆ. ಒಂದಷ್ಟು ಬೈಸ್ಕೊಂಡು ಜ್ಯುವೆಲ್ರಿ ಶಾಪಲ್ಲೇ ಬಂದಿದ್ದಾಯ್ತು ಇವತ್ತು. ಅದಾದಮೇಲೆ ಅಲ್ಲಿಂದ ಬಂದ್ಬಿಟ್ಟು ಅದೇ ಬೈಸ್ಕೊಂಡಿದ್ದ ಖುಷೀಲಿ, ಹಾಗೆ ನನ್ನ ಮಗನಿಗೊಂದು ಜೊತೆ ಸ್ಟಡ್ ಎಕ್ಸ್ಟ್ರಾ ತೊಗೊಂಡಿದ್ದ ಖುಷೀಲಿ ಸೊ ರೆಡಿ ಆಗ್ತಾಯಿದ್ದೀನಿ. ಸೊ ಈ ಸ್ಯಾರಿನ ಇಷ್ಟಪಟ್ಬಿಟ್ಟು ತೊಗೊಂಡಿದ್ದೆ, ನೋಡಿದ್ರೆ ಮುಂದೆ ಕುತ್ಕೊತಾನೇ ಇಲ್ಲ ನೀಟಾಗಿ, ಬೇಜಾರಾಗಿ ಹೋಗಿತ್ತು ಉಟ್ಕೊಂಡು. ನಾನು ಎರಡು ತೊಗೊಂಡಿದ್ದೆ, ಕಲರ್ ಎರಡೂ ಒಂದೇ ಅಂದರೆ ಒಂದೇ ಡಿಸೈನು ಬಟ್ ಕಲರ್ ಚೇಂಜ್ ತೊಗೊಂಡಿದ್ದೆ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿರೋ ಡಿಫ್ರೆಂಟ್ ಆಗಿದೆ ಅನ್ನಿಸ್ಬಿಟ್ಟು ಲಾಸ್ಟ್ ಟೈಮ್ ನಿಮಗೆ ತೋರಿಸಿದೆ ಅಂದ್ಕೊತೀನಿ. ಇದು ಹಬ್ಬದ ಟೈಮಲ್ಲಿ ತೊಗೊಂಡಿದ್ದೆ. ಸೊ ಎರಡೂ ಚೆನ್ನಾಗಿತ್ತು ಸ್ಯಾರಿ ಅಂತ ತೊಗೊಂಡೆ. ನೋಡಿದ್ರೆ ಕುತ್ಕೊತಾನೆ ಇಲ್ಲ ಕರೆಕ್ಟಾಗಿ. ಹಾಗಾಗಿ ಏನು ಮಾಡಿದೆ, ಸಿಂಗಲ್ ಪಿನ್ನೇ ಮಾಡಿಕೊಂಡೆ. ಬೇಜಾರಾಗೋಯ್ತು. ನಾನು ಇಷ್ಟಪಟ್ಟು ಯಾವುದಾದ್ರೂ ಸೀರೆ ತೊಗೊಂಡ್ರೆ ಅದರಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ, ಒಂದು ಕರೆಕ್ಟಾಗಿ ಕುತ್ಕೊಳ್ಳಲ್ಲ, ಒಂದೇನೋ ಆಗಿರುತ್ತೆ. ಸೊ ನನಗೆ ಸ್ಯಾರಿ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇರಲ್ಲ. ಏನು ಮಾಡ್ತೀನಿ, ಕಲರ್ ನೋಡ್ಬಿಟ್ಟು ಸ್ಯಾರಿ ತೊಗೊತೀನಿ, ಅದೇ ಪ್ರಾಬ್ಲಮ್ಮು. ಸೊ ಇದನ್ನು ನಾನು ಕಲರ್ ನೋಡಿ ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತ ತೊಗೊಂಡು, ಸೊ ಕರೆಕ್ಟಾಗಿ ಕುತ್ಕೊತಾ ಇರಲಿಲ್ಲ. ಹಾಗಾಗಿ ಸಿಂಗಲ್ ಪಿನ್ ಮಾಡಿಕೊಂಡೆ. ಅದಾದಮೇಲೆ ನಾನು ಕೂಡ ಸ್ವಲ್ಪ ಚೆನ್ನಾಗಿ ಕಾಣಿಸೋಣ ಅಂತ ರೆಡಿಯಾಗಿ ಹೊರಟು.
ನಾನು ಕ್ವಿಕ್ಕಾಗಿ ರೆಡಿ ಆಗಾಯಿತು. ಸೊ ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಇದು ಹಬ್ಬಕ್ಕೆ ತೊಗೊಂಡಿದ್ದು. ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಗಿ ತೊಗೊಂಡೆ. ಬಟ್ ಏನೋ ಗೊತ್ತಿಲ್ಲ, ನೀಟಾಗಿ ಕೂರ್ತಾನೆ ಇಲ್ಲ, ಸ್ಯಾರಿನೇ ಕೂರ್ತಾ ಇಲ್ಲ. ಸೊ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಒಂದು ಜುಮ್ಕಿ ಯಾಕೋ ಕೆಳಗಡೆ ಬೀಳ್ತೈತೆ. ಅಲ್ಲಿ ಹಿಂದಗಡೆ ಉಕ್ಕಾಕ್ಬೇಕಾಗಿತ್ತು, ಹಾಕಿಲ್ಲ ನಾನು, ಕೆಳಗಡೆ ಬೀಳ್ತೈತೆ. ಹೇಗೆ ರೆಡಿ ಆಗಿದ್ದೀನಿ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾನೇನು ಜಾಸ್ತಿ ಏನಾಗೋಕ್ಕೆ ಹೋಗಿಲ್ಲ. ಸೊ ಲಿಪ್ಸ್ಟಿಕ್ ಹಾಕ್ಕೊಂಡು ಮಾಮೂಲಿ ನಂದು ಸಿಂಪಲ್ ಮೇಕಪ್. ಸೊ ಬ್ಲಷನ್ ಹಾಕ್ಕೊಂಡು, ಕೆನ್ನೆಗೆ ಸ್ವಲ್ಪ ಬ್ಲಷನ್ ಹಾಕ್ಕೊಂಡಿದ್ದೀನಿ, ಐಲೈನರ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಸೊ ಎಷ್ಟು ಕ್ವಿಕ್ಕಾಗಿ ರೆಡಿ ಆಗಿದ್ದೀನಿ ಅಂದರೆ ನೋಡಿ, ಬ್ಯಾಂಗಲು ಒಂದೇ ಕೈ ಹಾಕ್ಕೊಂಡಿದ್ದೀನಿ, ಕೈ ಬ್ಯಾಂಗಲ್ ಹಾಕ್ಕೊಂಡಿಲ್ಲ, ವಾಚ್ ಹಾಕೊಳ್ಳೋಣ ಅಂತ ಕ್ವಿಕ್ಕಾಗಿ ರೆಡಿ ಆಗಿದ್ದೀನಿ. ಒಂದು 10 ಮಿನಿಟ್ಸಲ್ಲೇ ಫಸ್ಟ್ ಟೈಮ್ ರೆಡಿ ಆಗಿರೋದು. ನಾವಿಷ್ಟು ಲೇಟ್ ಆಗುತ್ತೆ ಅಂದ್ಕೊಂಡೇ ಇದು ನೋಡಿದ್ರೆ ಎಲ್ಲ ಬಂದು ಆಲ್ರೆಡಿ ಊಟ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಕೆಳಗಡೆ ಆಮೇಲೆ ಬಂದು ಗಿಫ್ಟ್ ಕೊಡ್ತೀನಿ. ಫಸ್ಟ್ ಹೋಗಿ ಇವಾಗ ಕೆಳಗಡೆ ಹೋಗ್ಬಿಟ್ಟು ವಾಚ್ ಇಟ್ಟಿದೆ ಇಲ್ಲಿ, ವಾಚ್ ಸಿಗ್ತಾಯಿಲ್ಲ, ಪರವಾಗಿಲ್ಲ ಬಿಡಿ, ಹಾಗೆ ಹೋಗ್ತೀನಿ. ಸೊ ಕೆಳಗಡೆ ಹೋಗಿ ಇವಾಗ ಊಟಕ್ಕೆ ಹೋಗೋಣ ಬನ್ನಿ. ಏನೇನು ಐಟಮ್ ಮಾಡಿಸಿದ್ದಾರೆ. ಸೊ ಇವತ್ತು ನಮ್ಮ ಅಣ್ಣದೇ ಕ್ಯಾಟ್ರಿಂಗ್ಸ್ ಮಾಡಿರೋದು ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿಯಲ್ಲಿ. ಸೊ ಅವರು ಕ್ಯಾಟ್ರಿಂಗ್ಸ್ ಮಾಡಿದ್ದಾರೆ. ಅವರು ಹೊಸದಾಗಿ, ಅಂದರೆ ಹೊಸದಾಗಿ ಅನ್ನೋದಕ್ಕಿಂತ ಸ್ಟಾರ್ಟ್ ಮಾಡಿ ಚೆನ್ನಾಗಿ ವರ್ಕೆಲ್ಲ ನಡೀತಾ ಇದೆ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ಫಸ್ಟ್ ಟೈಮ್ ಇವರು ಇನ್ವೈಟ್ ಮಾಡಿರೋದು ಅವ್ರನ್ನ. ಸೊ ಇವತ್ತು ಹೊಸ ಫುಡ್ನ ಟೇಸ್ಟ್ ಮಾಡ್ತಾಯಿದ್ದೀವಿ. ಅಂದರೆ ಲೈಕ್ ನಮ್ಮ ಅಣ್ಣ ಅವ್ರದ್ದು ಕ್ಯಾಟ್ರಿಂಗ್ಸ್ ಫುಡ್ನ ಇವತ್ತು ಟ್ರೈ ಮಾಡ್ತಾಯಿದ್ದೀವಿ. ಬನ್ನಿ ಕೆಳಗಡೆ ಹೋಗೋಣ, ಏನೇನು ಐಟಮ್ ಎಲ್ಲ ಮಾಡಿದ್ದಾರೆ ಅನ್ನೋದು ಕೂಡ ತೋರಿಸ್ತೀನಿ.
Chicken nuggets, welcome drink, payasa, ಹಾಗೆಲ್ಲ ಸಲಾಡ್, ಎಗ್ ಮಸಾಲ, ಕಬಾಬ್, ಬೋಟಿ ಗೊಜ್ಜು, mutton sambar, mutton chicken fry, sorry chicken fry,
ಇದು mutton biryani ಹೋಗ್ತದೆ.
mutton sambar, biryani ಒಳಗಡೆ ಇದೆಯಾ? ಓಕೆ, ಇಷ್ಟು ಓಕೆ ಬಿಡಿ, ಪರವಾಗಿಲ್ಲ. ನೀನೇ ತಿನ್ನಂಗೆ ಬೇಡ. ಹಾಯ್ ರಕ್ಷು,
ಹಾಯ್.
ತೆಕ್ಕೊಡು. ಕುಡ್ದಾನಿ ನೀನು welcome drink? ನಾನೇ ಕುಡ್ದಿಲ್ಲ, ತೆಕ್ಕೊಡು ನೀನು ಅಣ್ಣ.
ನೀನ್ ನಂಗೆ ಕಿತ್ಕೊಡು.
ಅದ್ರಲ್ಲೆಲ್ಲ ಹಂಗೆ ತಿನ್ನೋದು, ಜ್ಯೂಸ್ ಅದು.
ಗೊತ್ತಿಲ್ದಿರ ಹೋದ್ರೆ ಏನಾಗಲ್ಲ ಒಳಗೆ.
ನಾನ್ ವೆಜ್ ತಿಂತೀರಲ್ಲ?
ಫೋನ್ ಮಾಡತ್ತೇನೆ.
ಹರ್ಷಿತಾ ದೋಸೆ. ವೃದ್ಧಿ ನಿಮ್ಮ ಅಕ್ಕೆ ನೋಡಲ್ಲ, ತಿಂದು ಎಂಜಲು ಮಾಡಿರೋದು ಕೊಡ್ತಾವಳೆ.
ತಗೊಳ್ಳಿ, ನೀವು ತಿನ್ನಿ. ಏ ತಟ್ಟೆ ಖಾಲಿ ಆದ್ಮೇಲೆ ನೀನ್ ಬರ್ತಾ ಇದೀಯ ಹೋಗಿ.
ನೀನು ಒಂಚೂರು ಹಾಕಿಸ್ಕೊಂಡಿರ್ತೀಯ, ಅದಕ್ಕೆ ಫುಲ್ ಖಾಲಿ ಆಗಿರ್ತದೆ. ಸ್ವಲ್ಪ ಜಾಸ್ತಿ ಹಾಕ ಒಂಚೂರು ಚೆನ್ನಾಗಿದ್ದೀರಾ?
ನೋಡಿ ನೋಡಿ, ನಾನು ಚೆನ್ನಾಗಿದ್ದೀನಿ, ನಿಂಬೆಹಣ್ಣು ಇಸ್ತಾ ಇದ್ದೀನಿ.
ಖಾಲಿನ ಮಾಡಾಕಿದ್ದೀರಾ ಅಕ್ಕ? ಚೆನ್ನಾಗಿದ್ದೀರಾ? ನಮ್ಮ ಮಲ್ಲಿಕಾ ನೋಡಿ ಇಲ್ಲಿ ಹುಡುಗನ್ ಬಿಟ್ಬಿಟ್ಟು ಒಬ್ಳೆ ಊಟ ಕುತ್ಕೊಂಡು ಊಟ ಮಾಡ್ತಾ ಇದ್ದಾಳೆ. ಹಾ
ಹುಡ್ಗ ಕಾಣಿಯಾಗಿದೆ, ಬಂದಿಲ್ಲ ಅಂತ.
ಹುಡುಗ
ಅವರು ಗಂಡಗೆಲ್ಲ ವೆಯ್ಟ್ ಮಾಡಲ್ಲ.
ಹಲೋ
ಹೌದಾ? ಗಂಡನೇ ವೇಟ್ ಮಾಡ್ಬೇಕು ಹೆಂಡತಿಗೋಸ್ಕರ ಹಂಗಾದ್ರೆ.
ಹಲೋ ಆಂಟಿ
ಎಲ್ಲಾನು
ಯಾರು ಮಲ್ಲಿಕಿನವ್ರ?
ಹಾ ಮಲ್ಲಿ ಯಾಲ್ಲೇ. ಊಟ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನಮಗೂ ಕೂಡ ಹೊಟ್ಟೆ ಹಶ್ವಾಗಿದ್ರಿಂದನೂ ಸೊ ನೀಟಾಗಿ ಕುತ್ಕೊಂಡು ಊಟ ಮಾಡಿದ್ವು. ಎಲ್ಲ ಬಿಸಿ ಬಿಸಿಯಾಗಿ, ಹಾಗೆ ಕಬಾಬ್ ಎಲ್ಲ ಅಲ್ಲೇ ಬಿಸಿ ಬಿಸಿಯಾಗಿ ಮಾಡಿಕೊಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ಫುಡ್ಡು, ಕ್ವಾಲಿಟಿ ವೈಸ್ ಆಗಿರ್ಬೋದು, ಟೇಸ್ಟ್ ವೈಸ್ ಆಗಿರ್ಬೋದು. ಸೊ ಸಖತ್ತಾಗಿತ್ತು, ನಮಗೆ ಅಂತೂ ಸಖತ್ ಇಷ್ಟ ಆಯಿತು. ಸೊ ನಿಮ್ಗೆ ಯಾರಿಗಾದ್ರೂ ಈ ಕ್ಯಾಟ್ರಸ್ ಸರ್ವಿಸ್ ಬೇಕಂದರೆ ಸೊ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸಿದರೆ ನಾನು ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮಗೆ ಶೇರ್ ಮಾಡ್ಕೊತೀನಿ.
ಸೂಪರ್ ಆಗಿದೆ.
ಪರವಾಗಿಲ್ಲ, ನಾವು ಅಣ್ಣಗೆ ಕೇಳಬೇಕು.
ಅಕ್ಕ, ಟೇಸ್ಟ್ ಮಾತ್ರ ಬೆಂಕಿ, ಚೆನ್ನಾಗಿದೆ.
ಹಾಂ ಹೌದಾ? ಹಾಂ ಡೈಲಾಗ್.
ಕಾಡಲ್ಲಿರುತ್ತೆ ಮಂಕಿ, ಇಲ್ಲಿ ಊಟ ಮಾತ್ರ ಬೆಂಕಿ.
ನಮ್ಮ ಬ್ರದರ್ ಅವ್ರ ಕ್ಯಾಟ್ರೆಸ್ ಅದೇ ಊಟ.
ಹೌದಕ್ಕ?
ಹೌದು.
ಹೇಳ ಅಭಿ, ಏನಾದ್ರು ರಿವ್ಯೂ ಕೊಡು.
ಅದಕ್ಕೆ ರಿವ್ಯೂ ಕೊಡ್ಬೇಕು ನೀವು, ಹೇಗಿದೆ ಊಟ ಎಲ್ಲ, ಟೇಸ್ಟ್ ಎಲ್ಲ ಹೇಗಿದೆ ಅಂತ.
ಟೇಸ್ಟ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತೆ ಮತ್ತೆ ತಿನ್ಬೇಕಂತ ಅನ್ಸುತ್ತೆ.
ಹೌದಾ? ಕೇಳಿ ಮತ್ತೆ ಮತ್ತೆ ತಿನ್ಬೇಕನ್ನಿಸ್ತದೆ. ತಿನ್ನು ಒಂದೊಂದ್ಸಲ ಹಾಕೊಡಿ, ಪರವಾಗಿಲ್ಲ. ಕೇಳಿ ಹಾಕಿಸ್ಕೊಂಡು ಊಟ ಮಾಡಿ.
ತುಂಬಾ ಚೆನ್ನಾಗಿದೆ.
ಕ್ಯೂಟಿ ಎರಡನೇ ಸಲ ಬ್ಯಾಟಿಂಗ್. ಕ್ಯೂಟಿ ಕರೆಕ್ಟಾಗಿ ತಿಂದಿರ್ಲಿಲ್ವಾ? ಸಂಜನಾ ಹೇಗಿದೆ? ಹ್ಞೂ, ಹೌದಾ? ಹೋಗ್ಲಿ ಬಿಡು. ಸಂಚಿತ್ ಹೇಗಿದೆ ಮ್ಯಾಮ್? ಚೆನ್ನಾಯ್ತಾ? ಬರ್ತೀಯಕ್ಕ ಹೇಗಿದೆ?
ಸೂಪರ್.
ಹೌದು. ಯಾಕೆ ಒಂದೇ ತಟ್ಟೆಲ್ ಹಾಕೊಟ್ಟಿದ್ದೀರಾ?
ಅಲ್ಲಿ ಫಂಕ್ಷನ್ಗೆ ಹೋಗಿದ್ರಲ್ಲ.
ಯಾರ್ದು ತುರುಕ್ತಾವನ ಹಾಕೊಂಡು ತಿನ್ನೋ ತಿನ್ನೋ.
ಏ ನಿಧಾನಕ್ಕ.
ವಿಡಿಯೋದಾಗ ಹಂಗೆ ಹಾಕಿ ಎಲ್ಲಾನು ಯೂಟ್ಯೂಬ್ಗ.
ಹೌದು, ಹಿಂಗೆ ಹಾಕಿದ್ದು
ತುರುಕ್ತಾವನೆ ಅಂತ.
ನೋಡು, ಪಾಪ ಹುಡುಗಿಗೆ ಸ್ಮೂತ್ ಆಗಿ ಊಟ ಮಾಡಿಸೋದ್ ಬಿಟ್ಟು ಅವ್ರ ಅಪ್ಪನ್ ತೋರ್ಸೋದು, ಇವರೇ ಹುಡುಗ ಅಂತ.
ಅಣ್ಣ ಸ್ವಲ್ಪ
ಏನೋ
ಎಲ್ಲಿ ನಲ್ಲಿ ಮೂಳೆ ಹೇಳಿ ಅಭಿ ನೀನು. ಇದೊಂದು ವಿಡಿಯೋ ಮಾಡ್ಕೊಳ್ಳಿ.
ಅದು ಬರ್ತಾ ಇಲ್ಲ. ಏ, ಇನ್ನೊಂದ್ ನಲ್ಲಿ ಮೂಳೆ ಹಾಕಿ. ಯಾರು? ಗೊತ್ತಾ ಅಣ್ಣ? ಗೊತ್ತು ನಂಗೆ.
ನಲ್ಲಿ ಬುಳಿ ಅಭಿ ಅಂತ.
ಹೇಳಿ ಹೇಳಿ ಮಚ್ಚ.
ನಲ್ಲಿ ಮುಳಿ ಅಭಿ ಅಂತ.
ಹೇಳಿ.
ಏನೋ ಬಂತ ಅಲ್ಲಿ ಇಲ್ಲಿ ಎಲ್ಲ ಬರೀ
ನಲ್ಲಿ ಮೂಳೆ ಬಿಟ್ಬಿಡ್ತೀನಿ ಇವತ್ತು, ಬೇಡ.
ಬೇಡ ಬೇಡ ಬೇಡ.
ಬೇಕಾದ್ರೆ ನಾನು ಆರಾಮಾಗಿ.
ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಸೊ ತೊಗೊಬಂದಿದ್ದನ್ನು ನಮ್ಮ ಅತ್ತಿಗೆ ಕೊಡೋಣ ಅಂದ್ಬಿಟ್ಟು ಹಾಗೆ ಅವ್ರ ಮನೆಗೆ ಹೋದ್ವು. ಸೊ ಮೇಲ್ಗಡೆ ಹಾಗೆ ಹೋಗಿ ಎಲ್ಲ ರಿಲೇಟಿವ್ಸನ್ನು ಅಲ್ಲೇ ಇದ್ದರು ಬಂದಿದ್ದವರೆಲ್ಲ. ಸೊ ಹೋಗಿ ಅವರನ್ನು ಮಾತಾಡ್ಸೋಣ ಅಂತ ಹೋದೆ. ಅವರೆಲ್ಲ ಎಜುಕೇಷನ್ ಬಗ್ಗೆ ಡಿಸ್ಕಸ್ ಮಾಡ್ತಾಯಿದ್ರು.
ಕ್ಯೂಟಿ, ನೀನ್ ಇವಾಗ ಡಿಸೈಡ್ ಮಾಡು ನಾನೇನು ಓದ್ಲಿ ಅಂತ. ನೋಡು, ಇಲ್ಲಿ ಇಲ್ಲೇ ನೋಡ್ಕೋ.
ನಾನು ಇವಳಿಗೆ SLC join ಆದಾಗಿಂದ ಹೇಳಿದ್ದು, ಏನ್ ಮಾಡ್ತೀಯ ಡಿಸೈಡ್ ಮಾಡು ಮಾಡು ಅಂತ. ಅವಳೇ ಡಿಸೈಡ್ ಮಾಡಿರ್ಲಿಲ್ಲ. ಇವಾಗ ಬಾಧೆ ಬೀಳ್ತಾಳೆ.
ನಾನು SLC exam ಬರ್ದು ರಿಸಲ್ಟ್ ಬಂದಾದ್ಮೇಲೆ ಒಂದ್ ವಾರ ಆದ್ಮೇಲೆ
ಹೇಳಿ ಆಂಟಿ, ಗೋಲ್ ಇಕ್ಕೊಳಕ್ ಇವಾಗಿಂದಾನೇ ಗೋಲ್ ಇಕ್ಕೊಳಕ್ ಹೇಳಿ ಏನಾಗ್ಬೇಕು ಅಂತ ನಿಮ್ಗೆ ಗೊತ್ತಿರ್ಲಿ.
ನಮ್ದು ಅಷ್ಟೇ.
ಇವ್ರು ಅದೇ ಇವ್ರ ಜೊತೆ ಫ್ರೆಂಡ್ ಅವ್ನ್ 2 ಲಕ್ಷ ಕಟ್ಟವ್ರೆ ಅವನ.
ಇರೋದು ಅವ್ರ ವೃದ್ಧಿಗೆ ಹಾಕೊಳಕ್ಕೆ ಅಂತ. ವೃದ್ಧಿ ಹಾಕೊಳ್ತಾಳೆ ಅವ್ರ ಅತ್ತೆ ಕೊಟ್ಟಿರೋ ದುಡ್ಡಿಗೆ.
ಯೋಚನೆ ಮಾಡು, ಮನೆಗೆ ಹೋಗಿ ನಿಧಾನ ಕುತ್ಕೊಂಡು.
ಇವ್ ಫೋಟೋ ತಗ ಲೈವ್ ಅಲ್ಲಿ ಕಳಿಸ್ತೀನಿ ನಾನು.
ಲೈವ್ ಬೇಡ.
ಏನಣ್ಣ?
ಅದಲ್ಲ, ಮೊನ್ನೆ ಹಿಡ್ಕೊಂಡಿರೋ ಫೋಟೋನೇ.
ಮದ್ವೆಲಿ ಒಂದ್ ಎರಡು ಫೋಟೋ ತಗೊಂಡ್ಬಿಟ್ಟವಳಣ್ಣ, ಕಳ್ಸಿಲ್ಲ ಅಂತ ಫೋಟೋ ಫೋಟೋ ಫೋಟೋ.
ಸಾಯಂಕಾಲದೊಳಗಡೆ.
ಹಂಗೆಲ್ಲ ಆಗ್ಬಾರ್ದು. ತಿನ್ಬೇಕಾದ್ರೆ ಏನಿರುತ್ತೋ ಅದನ್ನೇ ತಿನ್ಬಿಟ್ಟು ಹೋಗ್ಬೇಕು ಅಷ್ಟೇ.
ಏನ್ ಮಾಡಕ್ಕಾಗಲ್ಲ.
ಹ್ಞೂ.
ಯಾಕೆ ಅಂತ ಇದೆಯಾ ಅಲ್ಲಿ ನೋಡಲ್ಲಿ, ಯಾಕೆ ಬಂಗಾರ?
ಇವತ್ತು ನಿದ್ದೆ ಇಲ್ಲ ನಮ್ಮ ಮಗುದು,
ಅದಕ್ಕೆ ನೋಡಲ್ಲಿ ಮೂತಿ ಹೆಂಗಿಟ್ಕೊಂಡವಳೆ ಅಂತ, ಕಿವಿ ಮುಚ್ಕೊಳ್ಳೋದು. ಹರ್ಷಿತಾ.
ಬೇಡ ನಂಗೆ ಇದೇ ಸಾಕು.
ಏಪ್ಪ, ಒಂಚೂರು ಹಾಕು ಹೋಗೆ.
ಇದೇ ಸಾಕು.
ಒಂಚೂರು ಹಾಕು ಹೋಗೆ. ನಮ್ಮ ಹರ್ಷಿತಾ ನೋಡಿ ರೆಡಿಯಾಗಿ ಹೊರಟವಳೆ. ಪಾಯಸ
ಪಾಯಸ
ನೋಡೆ, ಮಗುಗೆ ಒಂದ್ ಸ್ಪೂನ್ ತಿನ್ಸಿ, ಅಮ್ಮ ಅಮ್ಮ ಅಂತ ಇದ್ದೆ.
ಹಾಯಿಸ್ಕೊಂಡ್ಬಿಡಮ್ಮ, ಅವಳ್ಕಂತ ಕೊಡು ಸ್ಪೂನ್.
ಹಾಕೊಡ್ಲ ಹರ್ಷಿತಾ ಒಂದು ಬಾಕ್ಸಿಗೆ?
ಬೇಡಕ್ಕ.
ಯಾಕೆ ಹೋಗಲೆ, ಇವಳಿಗೂ ಚರಿಗೆ ಹೋಗ್ಬಿಟ್ಟು ತಿನ್ಸಿವಂತೆ.
ನಿಂಗೆ ಎರಡು ಕೊಡ್ತೀನಿ ಬೇಕಾದ್ರೆ ಕೇಳು.
ಏನ?
ಬಾಕ್ಸ್.
ಬೇಡ, ಇಲ್ಲೇ ಇರ್ತೀನಿ ನಾನು. ನಂಗೇನಕ್ಕೆ ಬಾಕ್ಸ್?
ಪರವಾಗಿಲ್ಲ, ನಾನ್ ನಂದು ಸೇರ್ಸಿ ಕೊಡ್ತೀನಿ.
ಅಲ್ಲಮ್ಮ, ನಂಗೇನಕ್ಕೆ ಬಾಕ್ಸ್? ನಾನು ಇಲ್ಲೇ ಇರ್ತೀನಲ್ಲ.
ನಾನು ಇಟ್ಕೊಂಡಿರ್ತೀನಿ ಆ ಬಾಕ್ಸ್, ನಿಂಗೆ ಕೊಡ್ತೀನಿ.
ನೋಡೆ, ನಂಗೆ ಕೊಂಡ್ರು ಕೊಡ್ತಾಳೆ ನೋಡೆ. ಸೊ ಇವಾಗ ಊಟ ಎಲ್ಲ ಮಾಡ್ಕೊಂಬಂದೆ. ಸೊ ಕಾಫಿ ಬೇಕು ಅಂದರು, ಹಾಗಾಗಿ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮನೆಗೆ ಬಂದೆ. ಊಟ ಎಲ್ಲ ಸಖತ್ತಾಗಿತ್ತು, ಹೊಟ್ಟೆ ಅಂತೂ ಫುಲ್ಲಾಗಿದೆ. ನನಗಂತೂ ಹತ್ತು ಇಳ್ದು ಹತ್ತಿ ಇಳ್ದೇನೆ ಸಾಕಾಗಿದೆ ಮೆಟ್ಲನ್ನ. ಸೊ ಹಾಗಾಗಿ ಅಣ್ಣಗೆ ಹಾಗೆ ನಮ್ಮ ರಿಲೇಟಿವ್ಸ್ಗೆಲ್ಲ ಕಾಫಿ ಬೇಕು ಅಂದರು, ಮಾಡ್ಕೊಡೋಣ ಅಂದ್ಕೊಂಡು ಬಂದೆ. ಶೆಕೆ ಬೇರೆ ಆಗ್ತಿದೆ, ಈ ಸೀರೆ ಹಾಕೋಬಿಟ್ಟು ಶೆಕೆ ಶೆಕೆ ಆಗ್ತಿದೆ. ಹೊಟ್ಟೆ ತುಂಬ ಊಟ ಮಾಡಿರೋದಕ್ಕೆ ಬೇರೆನೆ ಹೆವಿ ಶೆಕೆ ಆಗ್ತಿದೆ ನನಗಂತೂ. ಸೊ ಎಲ್ಲರೂ ಹೋದ್ಮೇಲೆ ಡ್ರೆಸ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಟಿಫನ್ ಮಾಡಿದ್ದೆ, ಟಿಫನ್ ಕೂಡ ನಮ್ಮನೆ ಖಾಲಿ ಆಗಿಲ್ಲ, ಹಂಗೆ ಇದೆ. ಪಲಾವು ಕೂಡ ಹಂಗೆ ಇದೆ. ಸೊ ಅಲ್ಲಿಂದಾನೇ ನಾವು ಒಬ್ಬಟ್ಟೆಲ್ಲ ಕೊಟ್ಟು ಕಳಿಸಿದ್ರು. ಸೊ ವೆಜ್ ಅವರಿಗೆ ಒಬ್ಬಟ್ಟು ಮಾಡಿದ್ರು, ಒಬ್ಬಟ್ಟು ಹಾಗೆ ರಸಮ್ಮು, ಸೊ ಕೋಸಂಬರಿ ಎಲ್ಲ ಮಾಡಿದ್ರು. ಬೆಳಗ್ಗೆನೆ ವೆಜ್ ಎಲ್ಲ ಇಲ್ಲೇ ಮಾಡಿದ್ದು. ಸೊ ವೆಜ್ಜನ್ನೇನು ಆರ್ಡ್ರ್ ಕೊಟ್ಟಿರಲಿಲ್ಲ, ನಾನ್ ವೆಜ್ ಮಾತ್ರ ಆರ್ಡ್ರ್ ಕೊಟ್ಟಿದ್ದು. ಹಾಗಾಗಿ ವೆಜ್ನ ನಾವು ಮನೇಲೇ ಮಾಡ್ಕೊಂಡಿದ್ವು, ಒಬ್ಬಟ್ಟೆಲ್ಲ ಮನೇಲೇ, ಬೇಳೆ ಒಬ್ಬಟ್ಟೆಲ್ಲ ಮನೇಲೇ ಮಾಡಿದ್ವು. ಅದನ್ನು ಒಂದ್ಸಲ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾವು ಒಬ್ಬಟ್ಟೆಲ್ಲ ತಿಂದು, ಒಬ್ಬಟ್ಟು ರಸ ಹಾಗೆ ಪಲಾವೆಲ್ಲ ತಿಂದಿದ್ವು. ಸೊ ಇವಾಗ ನಾನ್ ವೆಜ್. ನಾನು ಹೇಳ್ದೆ ತಾನೆ.
ಅದಕ್ಕೆ ಕಾಫಿ ಬೇಕಂತ ಇಲ್ಲಿಗೆ ಬಂದಿದ್ದು.
ಎಲ್ಲಿಕ್ಕಿದ್ರು?
ಅಲ್ಲೇ ಇಟ್ಟಿದ್ರು.
ಬಂದಾಗ ಇಕ್ಕಿರಿಲ್ಲ.
ಹಾಗೆ ಮನೆಗೆಲ್ಲರೂ ಬಂದಿದ್ದರು. ಸೊ ಎಲ್ರಿಗೂ ಕಾಫಿ ಮಾಡಿಕೊಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ, ಹೀಗೆ ಎಲ್ಲರೂ ಸೇರೋದು ಸ್ವಲ್ಪ ರೇರೇನೆ. ನಾವೆಲ್ಲ ಈ ಥರ ಯಾವುದಾದ್ರೂ ಫಂಕ್ಷನ್ ಆದಾಗ ಸೊ ಆ ಥರ ಎಲ್ಲ ರಿಲೇಟಿವ್ಸು ಸೇರೋದು. ಇಲ್ಲಾಂದರೆ ಅಷ್ಟು ಅಪರೂಪ, ಒಬ್ಬರು ಮನೆಗೆ ಒಬ್ಬರು ಹೋಗಿ ಮಾತಾಡೋದೆಲ್ಲ ಅಪರೂಪನೇ. ಈ ಥರ ಫಂಕ್ಷನ್ ಆದಾಗ ಎಲ್ಲರೂ ಒಟ್ಟಿಗೆ ಸೇರ್ತೀವಿ. ಸೊ ಕುತ್ಕೊಂಡೆಲ್ಲ ಒಟ್ಟಿಗೆ ಮಾತಾಡಿ ಅದಾದಮೇಲೆ ಸರಿ ಎಲ್ಲರೂ ಹೊರಡ್ತಾ ಇದ್ರು ಅವ್ರವ್ರ ಮನೆಗೆ ಅವರು. ಸರಿ, ಎಲ್ಲ ಒಟ್ಟಿಗೆ ಹೋಗಿ ಕುಂಕುಮ ತೊಗೊಳ್ಳೋಣ ಅಂದ್ಬಿಟ್ಟು ಮತ್ತೆ ಬಂದ್ವು. ಸೊ ಅದಕ್ಕೆ ಮನೆ ಬಂದು ಎಲ್ಲರೂ ಇವಾಗ ಕುಂಕುಮ ತೊಗೊತಾ ಇದೀವಿ. ನನ್ನ ಪಕ್ಕ ಕೂತಿರೋರು ಪ್ರದೀಪ ಅವರು, ಅವಾಗ ನಮ್ಮ ಬ್ರದರ್ ಅಂತ ಹೇಳಿದ್ನಲ್ಲ, ಅವ್ರದ್ದು ವೈಫ್ ಅವರು. ಸೊ ಅವರು ಕೂಡ ಹೊರಟಿದ್ರು. ಸೊ ಅವ್ರು ಸ್ವಲ್ಪ ದೂರ ಹೋಗ್ಬೇಕಾಗಿದ್ರಿಂದ ಹೊರಡ್ತೀವಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಕೂಡ ಹೋಗಿ ಕುಂಕುಮ ತೊಗೊಂಡು, ಹಾಗೇನೆ ರಿಟರ್ನ್ ಗಿಫ್ಟ್ ಕೂಡ ತೊಗೊಂಡು, ಸೊ ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ, ಸೊ ಮನೆ ಕಡೆ ಹೊರಟು. ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.